ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಕನಕಗಿರಿ ಪಟ್ಟಣದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಕನಕಗಿರಿ ತಾಲೂಕು ಘಟಕಕ್ಕೆ ಸಿಎ ನಿವೇಶನ ಪ್ಲಾಟ್ ಅನ್ನ ಮಂಜೂರು ಮಾಡುವ ಕುರಿತು ಪಟ್ಟಣ ಪಂಚಾಯತ್ ಮುಖ್ಯ ಅಧಿಕಾರಿ ಲಕ್ಷ್ಮಣ ಕಟ್ಟಿಮಣಿಯವರಿಗೆ ಮನವಿ ಮಾಡಿದರು. ನಂತರ ಮಾತನಾಡಿದ ಅನಿಲ್ ಬಿಜ್ಜಳ ಕಳಕನಗೌಡ ಪಾಟೀಲ್, ಜಿಲ್ಲಾ ಅಧ್ಯಕ್ಷರು, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಹಾಗೂ ಸಮಾಜದ ಮುಖಂಡರು ಆಗಿದ್ದು, ಅವರ ನೇತೃತ್ವದಲ್ಲಿ ಮತ್ತು ಅವರ ಮಾರ್ಗದರ್ಶನ ಮೇಲೆ ಸದ್ಯ ಗಂಗಾವತಿ, ಕನಕಗಿರಿ ಮತ್ತು ಕಾರಟಗಿ ಕಂದಾಯ ತಾಲೂಕು ಒಳಗೊಂಡು ಮಹಾಸಭಾ ಅಖಂಡ ಗಂಗಾವತಿ ತಾಲೂಕು ಘಟಕ ಹೊಂದಿದೆ. ಕನಕಗಿರಿ ಪಟ್ಟಣದಲ್ಲಿ ವೀರಶೈವ ಲಿಂಗಾಯತ ಸಮಾಜ ದೊಡ್ಡ ಜನ ಸಂಖ್ಯೆ ಹೊಂದಿದ ಸಮಾಜ ಆಗಿದೆ ಎಂದು ತಿಳಿಸಿದರು ಮತ್ತು ಸಿಎ ಪ್ಲಾಟ್ ನೀಡಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ನಾಗರಾಜ್ ಬಾವಿಕಟ್ಟಿ, ತಾಲೂಕು ಅಧ್ಯಕ್ಷರು, ಸಮಾಜದ ಮುಖ್ಯಸ್ಥರಾದ ವೀರೇಶ್ ಸಾಮಗಂಡಿ, ಗಂಗಾಧರ್ ಸ್ವಾಮಿ ಕಲ್ಬಾಗಿಲ್, ಮಠ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರು ಹುಸೇನ್ ಬಿ ಚಳ್ಳು ಮರದ, ಆರ್ಎಂ ಪಾಟೀಲ್, ಅನಿಲ್ ಬಿಜ್ಜಳ್, ಮಾಂತೇಶ್ ಸಜ್ಜನ್, ಸಂಗಪ್ಪ ಸಜ್ಜನ್, ಸಣ್ಣ ಕನಕಪ್ಪ, ವೀರೇಶ್ ಮೆಟ್ಟಿಲುಕೋಡ್, ಮಹೇಶ್ ಆದಿಮನಿ, ಶಿವು ಸಜ್ಜನ್, ರುದ್ರಮಣಿ, ಪ್ರಶಾಂತ್ ತೆಂಗಿನಮನಿ ಹಾಗೂ ಸಮಾಜದ ಗುರು ಹಿರಿಯರು ಉಪಸ್ಥಿತರಿದ್ದರು. ವರದಿಗಾರ ಗೌತಮ್ ಯಾದವ್.
ಕನಕಗಿರಿ ನಗರದಲ್ಲಿ ವೀರಶೈವ ಲಿಂಗಾಯತ ಸಮಾಜ ಬಹುದೊಡ್ಡ ಸಮಾಜವಾಗಿರುತ್ತದೆ. ಕಾರಣ ನಮ್ಮ ಸಮಾಜಕ್ಕೆ ಯಾವುದೇ ರೀತಿಯ ಜಾಗ ಮತ್ತು ನಿವೇಶನ ಇರುವುದಿಲ್ಲ. ಕಾರಣ ಸಮಾಜದ ಕಾರ್ಯಕ್ರಮಕ್ಕೆ ಹಾಗೂ ಸಮಾಜದ ಯಾವುದೇ ಭವನ ಇರುವುದಿಲ್ಲ. ಕಾರಣ ತಾವುಗಳು ಕನಕಗಿರಿ ಪಟ್ಟಣದಲ್ಲಿ ಇರುವ ನಾಗರಿಕ ಸೌಲಭ್ಯದ ನಿವೇಶನ 100 ಬೈ 100ರ ಅಳತೆಯ ನಿವೇಶನವನ್ನು ಮಂಜೂರು ಮಾಡಿಕೊಡಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ವಂದನೆಗಳೊಂದಿಗೆ ಅಧ್ಯಕ್ಷರು ಶ್ರೀ.